ಎಲ್ಲ ನನ್ನ ಪ್ರೀತಿಯ ರೈತ ಬಾಂಧವರೇ, ನಮಸ್ಕಾರ. ಇದು ರೈತರಿಗಾಗಿ, ರೈತರಿಗೋಸ್ಕರ, ನಿಮ್ಮ ಅಮೂಲ್ಯವಾದ ಭೂಮಿಯನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ, ನಿಮ್ಮ ಜಮೀನನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಈ ನನ್ನ ಮಾತುಗಳು. ದಯವಿಟ್ಟು ಕೇಳಿಸ್ಕೊಳ್ಳಿ. ಯಾಕಂದರೆ ಇವಾಗ ಹಳ್ಳಿ ಕಡೆ ಈ ಸೋಲರ್ ಏನು ಹೊಲಗಳಿಗೆ ಸೋಲರ್ ಹಾಕಕ್ಕೆ ಬರ್ತಾ ಇದ್ದಾರೆ. ಈ ಎಕರೆ ಎಕರೆಗಟ್ಟಲೆ ಜಮೀನು ತಗೊತಾ ಇದ್ದಾರೆ, ನೂರಾರು ಎಕರೆ ಜಮೀನು ತಗೊತಾ ಇದ್ದಾರೆ. ಅಂದರೆ ಅವರಿಗೆ ನಿಮ್ಮ ಹತ್ರ ಸೇಲಿಗೆ ತಗೊತಾ ಇಲ್ಲ, ಅದನ್ನು ಅಗ್ರಿಮೆಂಟ್ ಮಾಡಿಸ್ಕೊತಾರೆ. 30 ವರ್ಷಕ್ಕೆ ನಿಮ್ಮ ಹೊಲವನ್ನು ಅಗ್ರಿಮೆಂಟ್ ಮಾಡ್ಕೊಂಡು ನಿಮ್ಮ ಹೊಲದಲ್ಲಿ ಸೋಲಾರ್ ಹಾಕ್ತಾರೆ. ಇದು ನಿಜವಾಗ್ಲೂ ನಿಮ್ಮ ಮಕ್ಕಳ ಮೇಲೆ ಕಾಳಜಿ ಇದ್ದರೆ, ನಿಮ್ಮ ಮೊಮ್ಮಕ್ಕಳ ಮೇಲೆ ಕಾಳಜಿ ಇದ್ದರೆ, ಅವರೆಲ್ಲ ಚೆನ್ನಾಗಿರ್ಬೇಕಪ್ಪ ಅಂದರೆ ದಯವಿಟ್ಟು ಈ ವಿಚಾರವನ್ನು ಕೇಳಿಸ್ಕೊಳ್ಳಿ. ದಯವಿಟ್ಟು ರೈತರೇ, ಸುಮ್ಮ ಸುಮ್ಮನೆ ಜಮೀನನ್ನು ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ ದುಡ್ಡಿಗೋಸ್ಕರ. ಸಗಣಿ ಸಗಣಿ ತಿನ್ಬೇಕಾಗುತ್ತೆ ಮುಂದೆ ನೋಡಿ. ಗ್ರಾಮದ ಸಮಸ್ತ ರೈತರಲ್ಲಿ ಈಗ ಹಳ್ಳಿ ಹಳ್ಳಿಗೆ ಸೋಲಾರ್ ಕಂಪ್ನಿಯವರು ಕಾಲಿಡುತ್ತಿದ್ದಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಂದು ಹಳ್ಳಿಗೂ ಇವತ್ತು ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಜಾಸ್ತಿ ಆಗ್ಬಿಟ್ಟಿದೆ. ಇವತ್ತು ಸ್ವಲ್ಪ ದಿನ ನಿಂತಿತ್ತು. ನನಗೆ ಈ 2 ವರ್ಷದಿಂದ ಒಂದು ವಿಡಿಯೋ ಮಾಡಿದ್ದೆ. ಅವಾಗ ನನಗೆ ತುಂಬ ಬೆದರಿಕೆ ಕರೆಗಳು ಬಂದಿದ್ದವು. ನಾನು ಯಾವ್ದ್ರಿಗೆ ಎದ್ರಕ್ಕೆ ಹೋಗಲಿಲ್ಲ, ತಲೆನೂ ಕೆಡ್ಸ್ಕೊಳಕ್ಕೆ ಹೋಗಲಿಲ್ಲ, ಗೊತ್ತಾಯ್ತಾ? ತುಂಬ ಜನ ಫೋನ್ ಮಾಡಿ ಎದುರಿಸಿದ್ರು, ಇದರಿಂದ ನಿನಗೆ ಅದು ಏನು ನಿನಗೆ ಲಾಭ ಐತೆ ಅಂತಂದೇಳಿ. ನನಗೆ ಲಾಭ ಇಲ್ಲದ್ರೂ ಪರವಾಗಿಲ್ಲ, ರೈತರ ಜಮೀನು ಉಳಿದ್ರೆ ಸಾಕು ಅಂತ ಹೇಳಿದ್ದೆ. ಆದರೆ ತುಂಬ ಜನ ಎದುರಿಸಿದ್ರು, ಆದರೆ ಎದುರ್ಕೊಳ್ಳಿಲ್ಲ. ಈಗ ಮತ್ತೆ ಅದೇ ವಿಡಿಯೋನ ಮಾಡ್ತಾ ಇದ್ದೀನಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ಗ್ರಾಮದ ಸಮಸ್ತ ರೈತ ಬಾಂಧವರಲ್ಲಿ ನನ್ನ ಮನವಿ, ಪ್ರತಿಯೊಂದು ಊರಿಗೂ ಇವತ್ತು ಸೋಲಾರ್, ಹಳ್ಳಿಗಳಲ್ಲಿ ಸೋಲಾರ್ ಕಂಪ್ನಿಯವರು ನಿಮ್ಮ ಊರಿಗೆ, ನಿಮ್ಮ ನಿಮ್ಮ ಊರಿಗೆ ಕಾಲಿಡುತ್ತಿದ್ದಾರೆ. ಇವರು ನಿಮ್ಮ ಹೊಲವನ್ನು 30 ವರ್ಷಗಳ ಕಾಲ ಲೀಜ್ಗೆ ಹಾಕಿಕೊಳ್ಳುತ್ತೇನೆ ಎಂದು ಮಾರ್ಗೇಜ್ ಮಾಡಿಕೊಳ್ಳುತ್ತಾರೆ. ಇದರ ಅಸಿಲಿಯತ್ತು ಏನಪ್ಪ ಅಂದರೆ, ಯಾವುದೇ ಭೂಮಿಯನ್ನು 20 ವರ್ಷಗಳ ಕಾಲ ಒಬ್ಬ ವ್ಯಕ್ತಿ ಕಬ್ಜದಲ್ಲಿ ಇದ್ದಾಗಲೇ ಭೂ ಸ್ವಾಧೀನ ಕಾಯ್ದೆಯ ಪ್ರಕಾರ ಆತ ಅದರ ಮಾಲೀಕನಾಗುತ್ತಾನೆ. ಅಲ್ಲಿಗೆ 30 ವರ್ಷದ ನಂತರ ನಿಮ್ಮ ಹೊಲಕ್ಕೆ ಆತನೇ ಮಾಲೀಕ. ಹಾಗೂ 30 ವರ್ಷದ ನಂತರ ಆತ ಸುಪ್ರೀಂ ಕೋರ್ಟ್ ದೆಹಲಿಯಲ್ಲಿ ದಾವೆ ಹೂಡುತ್ತಾನೆ. ನೀವು ದೆಹಲಿಗೆ ಹೋಗಿ ವಕೀಲನನ್ನು ಇಟ್ಟು ಸುಪ್ರೀಂ ಕೋರ್ಟ್ನಲ್ಲಿ ದಾವೆ ಹೂಡಿ ಗೆಲ್ಲಲು ಆಗುತ್ತಾ? ಯೋಚಿಸಿ, ಯೋಚನೆ ಮಾಡಿ, ಸಾಧ್ಯವೇ ಇಲ್ಲ. ಮಧ್ಯವರ್ತಿಗಳು ಆಸೆಗೆ ನೀವು ಬಲಿಯಾಗಬೇಡಿ. ಬೇಕಾದರೆ ನಿಮ್ಮ ಹೊಲ ಲೀಸ್ಗೆ ಕೊಡಿಸುವ ಯಾವುದೇ ಬ್ರೋಕರ್, ಯಾವುದೇ ದಲ್ಲಾಳಿ ತನ್ನ ಹೊಲ ಕೊಡುತ್ತಾನ ನೋಡಿ. ಕೊಟ್ಟಿರಲ್ಲ ಅವನು. ಅವನು ದಲ್ಲಾಳಿ ಕೆಲಸ ಮಾಡೋದು, ಬ್ರೋಕರ್ಗಿಲ್ಲಿ ಕೆಲಸ ಮಾಡೋದು, ಅಯೋಗ್ಯ ಅವನು. ಯಾವುದೇ ಕಾರಣಕ್ಕೂ ನಿಮ್ಮ ಹೊಲ ಕೊಡಿಸಿರಲ್ಲ, ಅವನ ಹೊಲ ಲೀಸ್ಗೆ ಹಾಕಿರಲ್ಲ, ಸಾಧ್ಯವೇ ಇಲ್ಲ. ಯಾಕಂದರೆ ಆತನಿಗೆ ಇದರ ಬಗ್ಗೆ ಗೊತ್ತು. ಅಪ್ಪಿತಪ್ಪಿ 30 ವರ್ಷಗಳ ನಂತರ ನಿಮಗೆ ಹೊಲ ಮರಳಿ ಸಿಗುತ್ತದೆ ಎಂದರೆ ಖಂಡಿತ ಸಿಗಲ್ಲ, ಯಾವುದೇ ಕಾರಣಕ್ಕೂ ಸಿಗಲ್ಲ.
30 ವರ್ಷಗಳ ಕಾಲ ಸೋಲಾರ್ ಪುಟ್ಗಳ ಈಟಿಗೆ ಭೂಮಿ ಕಾದು ಅದರಲ್ಲಿರುವ ಇಂಗಾಲ ಆವಿಯಾಗಿ ಆವಿಯಾಗಿ ಭೂಮಿ ಬರಡಾಗಿರುತ್ತದೆ. ಅಲ್ಲಿ ಹುಲ್ಲುಕಡ್ಡಿಯೂ ಬೆಳೆಯುವುದಿಲ್ಲ. ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಮುಂದಿನ ತಲೆಮಾರಿಗೆ ಒಂದು ಕಾಳು ಬೆಳೆಯಲಾಗದ ಎರಡು ಬರಡು ಭೂಮಿಯಾಗಿ ಮಾರ್ಪಾಡಾಗುತ್ತದೆ. ಯೋಚಿಸಿ, ಭೂಮಿ ಕೊಡಬೇಡಿ. ಬೇರೆಯವರಿಗೆ ಈ ಮೆಸೇಜ್ ಫಾರ್ವರ್ಡ್ ಮಾಡಿ, ವಿಷಯ ತಿಳಿಸಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ನೋಡಿ, ಇದನ್ನು ಹೊಲಕ್ಕೆ ಹಾಕಿದ ಮೇಲೆ ತೆಗಿಯೋಕ್ಕಾಗಲ್ಲ. ನಮ್ಮದು ಹೊಲ ಎಲ್ಲ ಎಕ್ಕುಟ್ಟೋಗುತ್ತೆ. ಇದು ವಿಂಡ್ ವೀಲು ಅಷ್ಟೇ. ವಿಂಡ್ ವೀಲ್ ಹಾಕಿರೋ ಹತ್ರ ಕೂಡ ಪರಿಸರ ಎಲ್ಲ ನಾಶನ ಆಗೋಗಿದೆ. ದಯವಿಟ್ಟು ನಾನು ನಮ್ಮ ರೈತರನ್ನ ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಹೊಲ ನಿಮ್ಮ ಹಕ್ಕು. ಯಾಕಂದರೆ ಹೊಲ ಇದ್ದರೆ ಮುಂದೆ ಅದ್ರ ಹೊಲದಲ್ಲಿ ಏನು ಬೇಕಾದ್ರೂ ಬೆಳ್ಕೊಬೋದು ನಾವು. ಅದರಿಂದ ಏನೋ ಆ ತಕ್ಷಣಕ್ಕೆ ದುಡ್ಡು ಬರುತ್ತೆ ಅಂತಂದೇಳಿ ನೀವು ಆ ದುಡ್ಡು ಬರೋ ಆಸೆಗೆ ನಿಮ್ಮ ಹೊಲನ ಕೊಡೋಕೆ ಹೋಗಬೇಡಿ. ಯಾಕಂದರೆ ನೋಡಿದ್ದೀರ, ಅದು ಹೊಲದು ಎಷ್ಟು ನೀವು 5 ವರ್ಷ 10 ವರ್ಷಕ್ಕೆಲ್ಲ ಅವರು ಅಗ್ರಿಮೆಂಟ್ ಮಾಡಿಸ್ಕೊಳ್ಳಲ್ಲ. ಸುಮಾರು ಏನಿಲ್ಲ ಅಂದ್ರೂ 30 ವರ್ಷಕ್ಕೆ ಅವರು ಅಗ್ರಿಮೆಂಟ್ ಮಾಡಿಸ್ಕೊಂತಾರೆ. 30 ವರ್ಷ ಆದಮೇಲೆ ಮುಗೀತು, ಅದು ನಿಮ್ಮ ಹೊಲ ಅಲ್ಲ. ನೀವು ಇಲ್ಲಿಂದ ನೀವು ಡೆಲ್ಲಿಗೆ ಹೋಗ್ಬೇಕಾಗತ್ತೆ, ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾಗತ್ತೆ, ಅಲ್ಲೆಲ್ಲ ಓಡಬೇಕಾಗತ್ತೆ. ನೀವು ಏನು ಕೊಟ್ಬಿಡ್ತೀರಾ, ಮುಂದೆ ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು ಭಾಳ ಅದು ಜಮೀನು ಸಿಗೋದಿಲ್ಲ ಅವರಿಗೆಲ್ಲ. ದುಡ್ಡಿನ ಆಸೆಗೋಸ್ಕರ ನೀವು ಯಾವನೊಬ್ಬ ಬ್ರೋಕರ್ ಬಂದು ಕೇಳ್ತಾನಂದ್ಬಿಟ್ಟು ಆ ಅಯೋಗ್ಯ ಬ್ರೋಕರ್ ಮಾತು ಕೇಳೋಕೆ ಹೋಗಬೇಡಿ. ಆ ದಲ್ಲಾಳಿಗಳ ಮಾತು ಕೇಳ್ಕೊಂಡು ನಮಗೆ ಮಾರ್ಕೆಟಲ್ಲೂ ದಲ್ಲಾಳಿಗಳು, ಈ ಜಮೀನು ಹಾಳು ಮಾಡೋಕ್ಕೂ ದಲ್ಲಾಳಿಗಳು. ದಯವಿಟ್ಟು ನನ್ನ ಪ್ರೀತಿಯ ರೈತ ಬಾಂಧವರಲ್ಲಿ ನನ್ನ ಮನವಿ, ಇದು ಸುಮಾರು ಕಡೆ ಎಷ್ಟೋ ಜನ ಕೊಟ್ಬಿಟ್ಟಿದ್ದಾರೆ ಆಲ್ರೆಡಿ. ಅದರಿಂದ ದಯವಿಟ್ಟು ನಿಮ್ಗೆ ಹೇಳ್ತಾ ಇದ್ದೀನಿ, ಯಾರೂ ಕೂಡ ನಿಮ್ಮ ಜಮೀನನ್ನ ಕೊಡಬೇಡಿ, ಈ ಸೋಲರ್ಗೆ ಕೊಡಬೇಡಿ, ಕೊಡಬೇಡಿ ಅಂತಂದೇಳಿ ನಿಮ್ಮನ್ನು ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ.
ದಯವಿಟ್ಟು ರೈತರೇ ಬಾಂಧವರೇ ಅರ್ಥ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಭೂಮಿಯನ್ನು ಕೊಡೋಕೆ ಹೋಗಬೇಡಿ. ಯಾಕಂದರೆ ಇವತ್ತಿನ ದುಡ್ಡಿನ ಆಸೆಗೆ ಇವತ್ತು ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಪಾಪ ಸುಮಾರು ಎಲ್ಲರಿಗೂ ದುಡ್ಡು ಅಂದ್ರೆ ಆಸೆ, ತುಂಬ ದುಡ್ಡು ಎಲ್ಲರಿಗೂ ಬೇಕು, ದುಡ್ಡು ಅಂದ್ರೆ ಆಸೆ. ಆದರೆ ಅತಿ ಹೆಚ್ಚು ನಮ್ಮ ಕಡೆ ಸ್ವಲ್ಪ ದುಡ್ಡಿಗೆ ಆಸೆ ಬಿದ್ದು ಬಿಡ್ತಾರೆ. ಈ ಬ್ರೋಕರ್ಗಳು ಅಯೋಗ್ಯರು ಅಂಥವ್ರು ನೋಡ್ಕೊಂಡೇ ಊರಿಗೆ ಹಳ್ಳಿಗಳಿಗೆ ಕಾಲಿಡ್ತಾರೆ. ದಯವಿಟ್ಟು ಇಂಥರಿಂದ ದೂರ ಇರಿ, ನಿಮ್ಮ ಜಮೀನು ನೀವು ಕಾಪಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಒಂದು ಸರಿ ಹಾಕಿರುವ ಸೋಲರನ್ನು ಯಾವುದೇ ಕಾರಣಕ್ಕೂ ತೆಗಿಯೋಕ್ಕಾಗಲ್ಲ. ಅಲ್ಲ ರೀ, ಎಲ್ಲ ಹೊಲದಲ್ಲೂ ಸೋಲಾರ್ ಸೋಲಾರ್ ಹಾಕೊಂಡು ಹೋದರೆ ಮುಂದೆ ಏನು ಸಗಣಿ ತಿಂತೀರಾ? ಆ ಸೋಲಾರ್ ತಿಂತೀರಾ ಹೊಲದಲ್ಲಿ ಹೋಗಿ? ಯಾರು ಜೋಳ ಬೆಳೆಯೋರು ಯಾರು? ರಾಗಿ ಬೆಳೆಯೋರು ಯಾರು? ಅಕ್ಕಿ ಬೆಳೆಯೋರು ಯಾರು? ಅವರು ಇವತ್ತು ಇದು ಒಂದು ವಿಚಾರ ತಿಳ್ಕೊಳ್ಳಿ, ಈ ಬೆಟ್ಟ ಗುಡ್ಡಗಳಲ್ಲಿ ಆ ವಿಂಡ್ ವೀಲ್ ಹಾಕಿದ್ದಾರೆ. ಆ ವಿಂಡ್ ವೀಲ್ ಹತ್ರನೇ ಒಂದು ಮರ ಬೆಳೀತಾ ಇಲ್ಲ, ಅಲ್ಲಿ ಪರಿಸರನ ನಾಶನ ಆಗೋಗಿದೆ. ಇನ್ನು ಬೆಟ್ಟದಲ್ಲಿ ಹಂಗೆ ನಾಶನ ಆಗೋಗಿದೆ, ಇನ್ನು ನಮ್ಮ ಹೊಲಗಳು ಇರ್ತಾವ? ಹೊಲಗಳು ಇರ್ತವೇನ್ರಿ? ಇಷ್ಟು ಇಷ್ಟು ಸ್ವಲ್ಪ ವೈಜ್ಞಾನಿಕವಾಗಿ ಯೋಚನೆ ಮಾಡಿ, ಅವೈಜ್ಞಾನಿಕವಾಗಿ ಯೋಚನೆ ಮಾಡಿ ಅರ್ಥ ಮಾಡ್ಕೊಳ್ಳಿ. ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ನಿಮ್ಮ ಹೊಲನ ಯಾರಿಗೂ ಕೊಡೋಕೆ ಹೋಗಬೇಡಿ. ಅನ್ಯಾಯವಾಗಿ ನಿಮ್ಮ ಹೊಲ ನೀವು ಕಳ್ಕೊತಾ ಇದ್ದೀರಾ, ಅನ್ಯಾಯವಾಗಿ ನಿಮ್ಮ ಹೊಲವನ್ನು ನೀವು ಕಳ್ಕೊತಾ ಇದ್ದೀರಿ.
ಯಾವುದೇ ಕಾರಣಕ್ಕೂ ಕೇವಲ ಆ ಜಾಗದಲ್ಲಿ ಒಂದು 20 ವರ್ಷ ಇದ್ದ ಅಂದರೆ ಅವನು ಕೋರ್ಟ್ಗೆ ಹೋಗ್ತಾನೆ. ಪ್ರತಿಯೊಂದಕ್ಕೂ ನಿಮ್ಮ ಹತ್ರ ಸೈನ್ ಮಾಡಿಸ್ಕೊಂಡಿರ್ತಾನೆ ಅವನು. ನಾಳೆ ಈ ಶಾಲ್ ಹಾಕೊಂಡಿರೋರು ಬರಲ್ಲ ಬಿಡಿಸ್ಕೊಂಬರಕ್ಕೆ. ಈ ಶಾಲ್ ಹಾಕೊಂಡಿರೋರು ಕೂಡ ಬಿಡಿಸ್ಕೊಂಬರಕ್ಕೆ ಬರುವುದಿಲ್ಲ. ನಮ್ಮನ್ನು ಕೇಳಿ ಒಳ ಕೊಟ್ಟಿದ್ರು ಅಂತ ಕೇಳ್ತಾರೆ. ಅದರಿಂದ ದಯವಿಟ್ಟು ಯಾರೂ ಕೂಡ ನಿಮ್ಮ ಹೊಲ ನೀವು ಉಳಿಸ್ಕೊಳ್ಳಿ, ನಿಮ್ಮ ಮಕ್ಕಳಿಗೆ ನಿಮ್ಮ ಮೊಮ್ಮಕ್ಕಳಿಗೆ ಇರ್ತದಂತ ಹೇಳಿ ನಾನು ಪ್ರತಿಯೊಬ್ಬ ರೈತ ಬಾಂಧವರಲ್ಲಿ ಕೇಳ್ಕೊತ ಇದ್ದೀನಿ. ನಿಮ್ಮ ಜಮೀನು ನೀವು ಹಾಳು ಮಾಡ್ಕೋಬೇಡಿ, ಉಳಿಸ್ಕೊಳ್ರಿ ರೈತರೇ, ರೈತ ಬಾಂಧವರೇ, ನನ್ನ ಪ್ರೀತಿಯ ರೈತರ ಮಿತ್ರರೇ, ದಯವಿಟ್ಟು ನಿಮ್ಮ ಹೊಲ ನೀವು ಉಳಿಸ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ.